ಗೆಳೆಯ, ಹಂಗಾದ್ರ
ಆಕೆ ಯಾರಂತ ನೀವು ಗೊತ್ತಿಲ್ಲೇನೋ? ಲಗಳೆ ಗಂಗಾ ಅಂತ ಆಕೆ ಹೆಸರು. ನೋಡು, ದೇವ್ರ ಪೂಜೆ ಮಾಡುವಾಗ ಆಕೆ ಕೊಳ್ಳಾಗಿನ ಸರನ ಬಿಸ್ಕೊಂಡ್ ಬಂದಿನಿ. ಆ ಸರಿಗೆ ಸರ ಕೊಡೋ ನೆವ ಮಾಡ್ಕೊಂಡು ಆಕೆ ಮನೆಗೆ ಹೋಗಿ ನನ್ ಕೂಡ ಮಾತಾಡಿ ಎಲೆಡಿಕೆ ತಿಂದು ಹೋಗ್ಬಾ ಅಂತ ಹೇಳ್ಬಾವ.
ಗೆಳೆಯ ಸಂಗನ, ನನಗೇನು ಕುಂಟಲ್ತನ ಮಾಡಂದೇನೋ?
ಗೆಳೆಯ ಬಾಳೆಣ್ಣ, ಇದು ಕುಂಟಲ್ತನ ಹೆಂಗಾದೀತು?
ಗಂಡಸ್ ಮಾಡಿದ್ರ ಕುಂಟಲ್ತನ, ಹೆಂಗಸ್ ಮಾಡಿದ್ರ ಅದಕ್ಕಿಂತ ಹೆಚ್ಚಲ್ಲೇನೋ? ಮೊದಲ ಲಗ್ಳೆಯರಂದ್ರ ಕೆಟ್ಟ ಮಂದಿ, ಹುಟ್ಟಿ ಸೂಳಿ ಮಕ್ಕಳು. ಗೊತ್ತಾದ್ರ ನನ್ನಂತ ಬಡವನ್ನ ಕಡ್ದಾಕಿಲ್ಲ. ಪೊಂಗಲ್ ದೂಗರಾಗ ಬೆಲ್ಕೊಂಡು ಹುಡುಗ ನಾನು. ಇಂಥ ಕೆಲಸ ಹ್ಯಾಂಗ್ ಮಾಡ್ಲಿ?
ಏ ಗೆಳೆಯ ಬಾಳೆಣ್ಣ, ಜೀವದ ಗೆಳೆತನ ಅಂದ್ರೆ ಏನು?
ಏನು?
ನನ್ನ ಕೆಲಸ ನೀ ಮಾಡ್ಬೇಕು, ನಿನ್ ಕೆಲಸ ನಾನ್ ಮಾಡ್ಬೇಕು.
ಹಂಗಾದ್ರ ಈ ಕೆಲಸ ನಾ ಮಾಡ್ಬೇಕಾಯ್ತನ್ನು?
ಹೌದು, ಅಗತ್ಯವಾಗಿ ಮಾಡ್ಬೇಕು. ತಗೋ,
ಆಕಿ ಇರೋ ಠಿಕಾಣ ಹೇಳಿದ್ರ ನಾನಾದ್ರೂ ಹೋಗಿ ಬರ್ತೇನೆ.
ಸಾಲಂದಿ ದಾಟಿ ಗುಡಿ ಮುಂದೆ ನಡೆದ್ರ ಕೂಟಾಗ ಒಂದು ಗೊಂಬೆ ಗುಡಿ ಸಿಗ್ತೈತೆ.
ಹಾ,
ಗೊಂಬೆ ಗುಡಿ ಪಕ್ಕದಾಗ ಒಂದು ತೆಂಗಿನ ಗಿಡ ಐತೆ.
ಓಹೋ,
ಗಿಡದ ಮೇಲೆ ಒಂದು ಪಾರಿವಾಳ ಕುಂತಿರ್ತೈತೆ. ಪಾರಿವಾಳ ಕುಂತ ಮನಿನೇ ಆಕಿ ಮನಿ ಕಣ.
ಗೆಳೆಯ ಸಂಗನ, ಪಾರಿವಾಳ ಹಾರೋಗಿದ್ರ?
<laughs> ಲೇ ಗೆಳೆಯ, ನಾನ್ ಕಂಡಿಟ್ ಪಾರಿವಾಳ ಎಂದಾದ್ರೂ ಆರೋಗಿದವೇನೋ?
ಗೆಳೆಯ ಸಂಗನ, ನಾ ಆಕಿ ಮನೆಗೆ ಹೋಗೋದ ಯಾರಾದ್ರೂ ನೋಡಿದ್ರ ಹೆಂಗೋ?
ಏ ಅದೇನ್ ಮಹಾ ಬಿಡೋ ತಂಗಿ, ತಂಬಾಕು ಸೇರೋದ್ ನಾವು ಮಾಡ್ಕೊಂಡು ಹೋಗು. ತಂಗಿ ಬೆಂಕಿ ಕೆಂಡ ಕೊಡಬೇ ಅಂತ ಕೇಳು, ಬಂದು ಬಾಗಿಲು ತೆಗಿತಾಳ, ಕಪ್ಪಂತ ನಲೆ ಕೂತ್ಬಿಡು. ಹಂಗ ನಿಮ್ಮವೇನಾದ್ರು ಒಡವೆ ಆಭರಣ ಕಳವಾಗಿದಾವ ಅಂತ ಮಾತಿಗೆ ಮಾತು ತೆಗಿ, ಮಾತಿಗೆ ಮಾತು ಬೆಳೆಸಿ, ಮಾತಿಗೆ ಮಾತು ಬೆಳೆಸಿ ನನ್ನ ರೂಪ, ನನ್ನ ಸಂಪತ್ತು, ನನ್ನ ಯೌವನ ಎಲ್ಲ ತಿಳಿಸಿ. ಏ ತಂಗಿ, ಕೂಳ ನೀರ ಬಿಟ್ಟು ನಿನ್ಗ ಕಾಯ್ತಾ ಇದ್ದಾನ, ಒಂದ್ ದಿನ ತಡ ಆದ್ರು ಹೆಣ ಸಾಯ್ತಾನ ಅಂತ ಹೇಳಿ ಕರ್ಕೊಂಡು ಬಾ ಹೋಗು ಗೆಳೆಯ.
ಗೆಳೆಯ ಸಂಗನ, ಹಾಗಾದ್ರೂ ನಾನಾದ್ರೂ ಹೋಗ್ತೇನೆ, ನೀ ಹಿಂದ ಸರ್ವಂತವ್ ನಾನು.
ಹಾ.
ತಂಗಿ ಗಂಗವ್ವ, ಇತ್ತ ಕಡೆ ಬರುವಂತವಳಾಗೋ.
ಏನಪ್ಪ ಅಗಸರನಾಗಿದ್ರ ಅರವಿ ನಡು ಮನ್ಯಾಗ ಇಟ್ ಹೋಗು.
ಅಗಸ ಅವ ಎಲ್ಲಾದ್ರೂ ನಿಮ್ಮ ಅಣ್ಣ ಆಗಿದ್ದಾನೋ, ಹೊರಗೆ ಬಂದು ಗುರ್ತಾ ಹಿಡಿತೀನಿ ನೋಡ್ವಾ.
ಏನಪ್ಪ ಕಟ್ಕಿ ಹೋರಿ ತಂದಿದ್ರ ನೀರೊಲಿ ಮುಂದೆ ಚೆಲ್ ಹೋಗು.
ಏನವ, ಅವ ಎಲ್ಲಾದ್ರೂ ನಿನ್ ತಮ್ಮ ಆಗಿದ್ದಾನು, ಹೊರಗೆ ಬಂದು ನೋಡವ.
ಏನಪ್ಪ ಹುಲ್ ಹೋರಿ ತಂದಿದ್ರ ಅಲ್ಲೇ ಇಟ್ ಹೋಗು.
ಏನವ ತಂಗಿ, ಅವ ಎಲ್ಲಾದ್ರೂ ನಿಮ್ಮ ಅಪ್ಪ ಆಗಿದ್ದಾನು, ಹೊರಗೆ ಬಂದು ಬಾಗ್ಲ ತೆಗೀತಿದ್ದಿ ನೋಡ್ವಾ.
ಯಾರು ಬಾಳನ್ನೇನು ಒಳಗ್ ಬರೋಂತವ್ರಾಗಿ?
ಹೌದವೇ. ಆ ತಂಗಿ, ನಾನಾದ್ರೂ ಬಂದೆ ನೋಡ್ವಾ.
ಎಣ್ಣ ಕಂಬಳಿ ಹಾಸೇನಿ ಮ್ಯಾಲ್ ಕೊರುವಂತವ್ರಾಗಿ.
ತಂಗಿ, ನಾನಾದ್ರೂ ಕೂತಿದ್ದೇನೆ ನೋಡುವ.
ಎಣ್ಣ ಬೆಲ್ಲ ತಿಂದು ನೀರ್ ಕುಡಿಯುವಂತವ್ರಾಗಿ.
ತಂಗಿ, ನಾನಾದ್ರೂ ಬೆಲ್ಲ ತಿಂದು ನೀರು ಕುಡ್ದೆ ನೋಡುವ.
ಎಣ್ಣ ಎಲಿ ಹಡ್ಕಿ ಹಾಕೊಳ್ಳುವಂತವ್ರಾಗಿ.
ತಂಗಿ, ನಾನಾದ್ರೂ ಎಲಿ ಅಡಿಕೆ ಹಾಕಿನ್ ನೋಡುವ.
ಎಣ್ಣ ಬಾಳ ದಿನಕ್ಕ ಈ ತಂಗಿ ಮನೆಗ್ ಬಂದ್ ಕಾರಣ ಏನ? ಚಂದದಿಂದ ಹೇಳುವಂತವ್ರಾಗಿ.
ತಂಗಿ, ನಾ ಮೊನ್ನೆ ಬೆಳಗಾವ್ ಹೋಗಿ ನನ್ನ ಹೆಂಡತಿಗೊಂದು ಬಂಗಾರ ಸರಗಿ ತಂದೀನಿ. ಅದು ಚಲೋ ಆಯ್ತೋ ಇಲ್ಲೋ ನೋಡಿ ತಿಳಿಸುವಂತವಳಾಗ.
ಎಣ್ಣ ಈ ಸರ್ಗಿ ನಂದಿದು.
ತಂಗಿ, ಇದು ನಿಂದ ಅಂತ ಹ್ಯಾಂಗ್ ಗುರ್ತಿಡ್ದಿ?
ಈ ಸರ್ಗಿ ಮ್ಯಾಲ ನನ್ ಗಂಡನ್ ವಿಳಾಸ ಐತಿ.
ಓ ತಂಗಿ, ಇದು ನಿಂದ ಇದ್ರ ಇರ್ಬೋದು, ನನಗೇನು ಸಿಕ್ಕಿಲ್ಲ. ಆ ಮ್ಯಾಲ್ ಮನಿ ಸಂಗ್ಯಾನ್ ಸಿಕ್ಕೈತಿ. ತಂಗಿ, ಮನ್ಯಾಗ ಇರ್ಪಕ್ಷಿ ಬಸಂತ ಇಲ್ಲೇನೋ?
ಎಣ್ಣ ಇದ್ದಕ್ಕಿದ್ದಂಗೆ ಮಾತ್ ಬದಲಾಯಿಸಿ ಬ್ಯವ್ತಿ ಯಾಕ? ಏನ್ ಕಾರಣ ಹೇಳ್ಬೇಕಾದಿತ್ ನೋಡ.
ಹೇಳಲೇನು?
ಅದೇನ್ ಹೇಳು, ಗಂಟ್ಲದಾಗ ಮಾತ್ ಯಾಕೆ ಮುಚ್ಚಿಡ್ತಿ?
ತಂಗಿ ಯಾ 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 ತಂಗಿ ಯಾ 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 ತಂಗಿ.
ಯಾರ್ಯಾರ ಆದರೇನ ಉಳಿಯಾಕ, ನನಗ ಅಂಜಿಕೆ ಬರ್ತೈತೆ ಕೇಳುವುದಕ್ಕ. ತಂಗಿ ಯಾರ್ಯಾರ, ತಂಗಿ ಯಾರ್ಯಾರ, ತಂಗಿ ಯಾರ್ಯಾರ ಆದರೇನ ಉಳಿಯಾಕ, ನನಗ ಅಂಜಿಕೆ ಬರ್ತೈತೆ ಕೇಳುವುದಕ್ಕ. ನನ್ನ ಜೀವದ ಗೆಳೆಯ ಸಂಗಣ್ಣ, ಮೊನ್ನೆ ಜಾತ್ರಾಗ ಅವ ನಿನ್ನ ಕಂಡಾನ. ನನ್ನ ಜೀವದ ಗೆಳೆಯ ಸಂಗಣ್ಣ, ಮೊನ್ನೆ ಜಾತ್ರಾಗ ಅವ ನಿನ್ನ ಕಂಡಾನ. ತಂಗಿ ಯಾರ್ಯಾರ, ತಂಗಿ ಯಾರ್ಯಾರ, ತಂಗಿ ಯಾರ್ಯಾರ ಆದರೇನ ಉಳಿಯಾಕ, ನನಗ ಅಂಜಿಕೆ ಬರ್ತೈತೆ ಕೇಳುವುದಕ್ಕ. ನಿನ್ನ ಮ್ಯಾಲ ಇಟ್ಟೀ ಮನ, ಹೋಗಿ ಕೇಳಂತ ಹೇಳ್ಯಾನ ನಿನ್ನ. ನಿನ್ನ ಮ್ಯಾಲ ಇಟ್ಟೀ ಮನ, ಹೋಗಿ ಕೇಳಂತ ಹೇಳ್ಯಾನ ನಿನ್ನ. ತಂಗಿ ಯಾರ್ಯಾರ, ತಂಗಿ ಯಾರ್ಯಾರ, ತಂಗಿ ಯಾರ್ಯಾರ ಆದರೇನ ಉಳಿಯಾಕ, ನನಗ ಅಂಜಿಕೆ ಬರ್ತೈತೆ ಕೇಳುವುದಕ್ಕ. ನೀ ತಂಗಾನೆ ಆಗೈತಿ ನನಗತ್ತಿಗೆ, ಹೇಳ ಗುಣವತಿ ನಿನ್ನ ಸಂಗತಿ. ನೀ ತಂಗಾನೆ ಆಗೈತಿ ನನಗತ್ತಿಗೆ, ಹೇಳ ಗುಣವತಿ ನಿನ್ನ ಸಂಗತಿ.
ಯಾವ ತಾಯಿ, ಯಾವ ತಾಯಿ ಹಾಡ್ದಳ ಬಾಳ್ಯ ನಿನ್ನ ಮೀಸೆ ಗಂಡ್ಸಾಗಿ ಮಾಡ್ತಿ ಕುಂಟಲ್ತನ. ಕುಂಟಲ್ತನ ಮಾಡೋದು ಬಲುಹೀನ.
ತಂಗಿ, ಮಾತೊಲ್ಲೆ ಅಂದ್ರೆ ಬಗೆಹರಿತು. ನನ್ ಕಿವಿ ಬಿಡವ ಬಿಡವ.
ಏ?